ಚಿಂತಾಮಣಿ ತಾಲೂಕಿನ ಯಗವಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐ ಕುರಪ್ಪಲ್ಲಿಯ ರಕ್ಷಿತಾ ಮತ್ತು ಕೊಂಡೆವೆನಕಪ್ಪಲ್ಲಿ ಗ್ರಾಮದ ಯಶವಂತ್ ಸಂಬಂಧಿಗಳಾಗಿದ್ದು, ಅಕ್ಕನ ಮಗಳೇ ಆದ ರಕ್ಷಿತಾಳನ್ನ ಯಶವಂತ್ ಕಳೆದ 10 ದಿನಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ. ಆದರೆ ರಕ್ಷಿತಾಳ ಸೋದರ ಮಾವಂದಿರು ಮದುವೆಯಾದ ದಂಪತಿ ಹಾಗೂ ಇವರ ಮದುವೆಗೆ ಸಹಕಾರ ನೀಡಿದವರಿಗೆ ಕಿರುಕುಳ ನೀಡಿದ್ರು ಎನ್ನಲಾಗಿದೆ. ಇದರಿಂದ ನವದಂಪತಿಗಳು ಪೊಲೀಸರನ್ನು ಆಶ್ರಯಿಸಿದ್ದು, ಇಂದು ಸಮಸ್ಯೆ ಬಗೆಹರಿಸಿದ ಚಿಂತಾಮಣಿ ನಗರ ಠಾಣೆ ಪೊಲೀಸರು ಠಾಣೆ ಮುಂಭಾಗದಲ್ಲಿಯೇ ಪ್ರೇಮಿಗಳು ಹೂವಿನ ಹಾರ ಬದಲಿಸಿಕೊಂಡು ಸಿಹಿ ತಿನ್ನಿಸುವ ಮೂಲಕ ಸೋದರ ಮಾವಂದಿರ ಕಿರುಕುಳಕ್ಕೆ ಪೊಲೀಸರು ಬ್ರೇಕ್ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ರಕ್ಷಿತಾ ಕಳೆದ 2 ವರ್ಷದಿಂದ ಯಶವಂತನನ್ನ ಪ್ರೀತಿಸುತ್ತಿದ್ಲು. ಹನುಮ ಜಯಂತಿ ದಿನ ನಗರದ ವರದಾದ್ರಿ ಬೆಟ್ಟಕ್ಕೆ ಪ್ರಿಯಕರನ ಜೊತೆ ಹೋಗಿದ್ದನ್ನ ಕಂಡ ಕೆಲವರು ರಕ್ಷಿತಾ ಸೋದರ ಮಾವಂದಿರಿಗೆ ವಿಷಯ ಮುಟ್ಟಿಸಿದ್ದಾರೆ. ಇದರಿಂದ ಅವರು ಕುಪಿತಗೊಂಡು ರಕ್ಷಿತಾಳ ಮೇಲೆ ಹಲ್ಲೆ ಮಾಡಿ ಮತ್ತೊಬ್ಬ ಯುವಕನೊಂದಿಗೆ ಮದುವೆ ನಿಶ್ಚಯಿಸಿದ್ರು ಎನ್ನಲಾಗಿದೆ. ಇದರಿಂದಾಗಿ ಕಂಗಾಲಾದ ರಕ್ಷಿತಾ ಪ್ರಿಯಕರನಿಗೆ ಕರೆ ಮಾಡಿ ವಿಷಯ ತಿಳಿಸಿ ಇಬ್ಬರು ದೇವಾಲಯವೊಂದರಲ್ಲಿ ಮದುವೆಯಾಗಿದ್ದಾರೆ. ಈ ವಿಷಯ ತಿಳಿತಿದ್ದಂತೆ ರಾಜಿ ಪಂಚಾಯಿತಿಗೆ ಕರೆದ ಸೋದರ ಮಾವಂದಿರು ಕಾಗತಿ ಗ್ರಾಮದ ಹೊರವಲಯದ ತೋಟದ ಶೆಡ್ನಲ್ಲಿ ಯಶವಂತ್ ತಂದೆ ಮತ್ತಿತರರನ್ನ ಕೂಡಿ ಹಾಕಿ ಪ್ರಾಣ ಬೆದರಿಕೆ ಹಾಕುವ ಜೊತೆಗೆ ರಕ್ಷಿತಾ ಮತ್ತು ಯಶವಂತ್ರನ್ನ ಸ್ಥಳಕ್ಕೆ ಕರೆಸುವಂತೆ ತಾಕೀತು ಮಾಡಿದ್ದಾರೆ. ವಿಷಯ ತಿಳಿತಿದ್ದಂತೆ ಕಾಗತಿ ಗ್ರಾಮಸ್ಥರು ಜಮಾಯಿಸಿ ಸೋದರ ಮಾವಂದಿರು ಅಲ್ಲಿಂದ ಪರಾರಿಯಾಗಿದ್ರು ಎನ್ನಲಾಗಿದೆ. ಆದರೆ ಕಳೆದ ಒಂದು ವಾರದಿಂದ ಯಶವಂತ್ ಮದುವೆಗೆ ಸಹಕಾರ ನೀಡಿದವರ ಮೊಬೈಲ್ಗೆ ಕರೆ ಮಾಡಿ ಬೆದರಿಕೆ ಹಾಕೋದು, ವಾಟ್ಸ್ಆಪ್ ಮೆಸೇಜ್ ಮಾಡಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ರಕ್ಷಿತಾ ಮತ್ತು ಯಶವಂತ್ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ. ಆಗ ಅಲ್ಲಿಗೆ ಬಂದಿದ್ದ ಆಕೆಯ ಸೋದರ ಮಾವಂದಿರು ಬೆದರಿಕೆ ಹಾಕಿದ್ದಾರೆ. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಪೊಲೀಸರು ಇಬ್ಬರ ಮದುವೆ ವಯಸ್ಸು ದಾಟಿದವರು ಎಂಬುದನ್ನು ಖಚಿತಪಡಿಸಿಕೊಂಡು ಅವರಿಂದ ಹೇಳಿಕೆ ಪಡೆದು ಅವರ ತಂಟೆಗೆ ಹೋಗದಂತೆ ಆಕೆಯ ಸೋದರ ಮಾವಂದಿರಿಗೆ ಎಚ್ಚರಿಕೆಯನ್ನ ನೀಡಿದ್ರೂ ಕಿರುಕುಳ ತಪ್ಪಿರಲಿಲ್ಲ. ರಕ್ಷಿತಾ ಮತ್ತು ಯಶವಂತ್ ಚಿಂತಾಮಣಿ ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ರಿಜಿಸ್ಟರ್ ಮದುವೆ ನೋಂದಣಿಗೆ ಬರಲು ಸಿದ್ಧವಿರುವ ವಿಷಯ ತಿಳಿದ ಸೋದರ ಮಾವಂದಿರು ಅಲ್ಲಿ ಗಲಾಟೆ ಮಾಡುವ ವಿಷಯ ತಿಳಿದು ಚಿಂತಾಮಣಿ ನಗರ ಠಾಣೆಗೆ ಲಿಖಿತ ದೂರು ಸಲ್ಲಿಸಿದರು. ಯಶವಂತ್ ತಂದೆ ಜಯಣ್ಣ ನಗರದ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯ ವಾಣಿ ಶಾಲೆಯ ಬಳಿ ಇರುವ ತಮ್ಮ ಸಂಬಂಧಿಕರ ಅಂಗಡಿ ಬಳಿ ಇದ್ದ ವೇಳೆ ರಕ್ಷಿತಾ ಸೋದರ ಮಾವಂದಿರು ಮತ್ತು ಕೋಲಾರದ ಇಬ್ಬರು ಪೊಲೀಸರು ಆತನನ್ನ ಎತ್ತಾಕೊಂಡು ಕಾರಿನಲ್ಲಿ ಹೊರಟಿದ್ರು. ಅಲ್ಲಿಯೇ ಇದ್ದ ಜಯಣ್ಣ ಸಂಬಂಧಿ ಬೈಕ್ನಲ್ಲಿ ತೆರಳಿ ಕಾರನ್ನ ಬೆಂಗಳೂರು ಜೋಡಿ ರಸ್ತೆಯ ರಾಘವೇಂದ್ರ ಸ್ವಾಮಿ ದೇವಾಲಯದ ಬಳಿ ತಡೆದಾಗ ಪೊಲೀಸರು ಮತ್ತು ರಕ್ಷಿತಾ ಸಂಬಂಧಿಕರು ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ವೇಳೆಗೆ ಆತ ಕೂಗಾಡಿದಾಗ ಸ್ಥಳದಲ್ಲಿದ್ದ ಸಾರ್ವಜನಿಕರು ಕಾರನ್ನ ನಗರ ಠಾಣೆಗೆ ಒಪ್ಪಿಸಿದ್ದಾರೆ. ಕಿಡ್ನಾಪ್ ಮಾಡಿಕೊಂಡು ಹೋಗ್ತಿದ್ದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವುದು ಮತ್ತು ರಸ್ತೆಯಲ್ಲಿ ಹಲ್ಲೆ ಮಾಡಿರುವ ವಿಡಿಯೋ ನಗರ ಠಾಣಾ ಪೊಲೀಸರಿಗೆ ನೀಡಿ ದೂರು ಸಲ್ಲಿಸಿದ್ದಾರೆ.
ನನ್ನ ಹೆಸರು ರಕ್ಷಿತಾ ಅಂತ, ನಮ್ಮ ಹಸ್ಬೆಂಡ್ ಹೆಸರು ಬಂದು ಯಶವಂತ್ ಅಂತ. ನಾವಿಬ್ಬರು ಹೋಗಿ ಓಡೋಗಿ ಮದುವೆ ಮಾಡ್ಕೊಂಬಂದಿರೋದು. ನಮ್ಗೆ ಈ ಥರ ಮನೆಯಲ್ಲಿ ಟಾರ್ಚರ್ಗೋಸ್ಕರ ನಾನು ಬಂದುಬಿಟ್ಟಿದ್ದೆ. ಮತ್ತು ನನಗೆ ಬಂದುಬಿಟ್ಟಿದ್ರು ಮತ್ತು ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ ಮನೆಯಲ್ಲಿ. ಅವ್ರು ಯಾರಂದರೆ ಹರೀಶು, ಮುನಿಯಪ್ಪ, ಶ್ರೀನಿವಾಸು, ರಾಜ್ಕುಮಾರ್ ಜಾಸ್ತಿ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ನಾವು ಇಷ್ಟಪಟ್ಟೆ ಬಂದಿದ್ದು. ಮತ್ತು ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೆಲ್ಲ ಇದು ಮಾಡ್ಕೊಂಡು ಬರ್ತಾಯಿದ್ರು ಸಹ ಅವ್ರು ಸಹ ಆದರೂ ಬಿಡ್ತಾ ಇಲ್ಲ. ಅವ್ರು ನಮ್ಮ ಮೇಲೆ ಏನೋ ಒಂದು ಮಾಡಬೇಕು, ಏನೋ ಇದು ಗತಿ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ನಮಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಅವರೇ ಕಾರಣ. ಇದು ಯಾರು? ರಾಜ್ಕುಮಾರು, ಹರೀಶು ಮತ್ತು ಮುನಿಯಪ್ಪ, ಶ್ರೀನಿವಾಸ್ ಇವರೇ ಕಾರಣ ನಮ್ಗೆ ಎಲ್ಲದಕ್ಕೂ. ನಾವೇನಾದರೂ ಆದ್ರೂ ಅಷ್ಟೇ, ನಮ್ಗೇನಾದ್ರು ಹೆಚ್ಚು ಕಮ್ಮಿ ಆದರೂ ಕೂಡ ಇವ್ರದ್ದೇ ಜಾಸ್ತಿ. ನಮ್ಗೆ ಇವ್ರ ಟಾರ್ಚರ್ ಫಸ್ಟ್.
ಇವ್ರು ಮತ್ತೆ ನಮ್ಮ ಜೊತೇಲಿ ಬಂದಿದ್ರು ನವೀನ ನಾಗೇಂದ್ರ ಅಂತ ನಮ್ಮ ಜೊತೆ ಬಂದಿದ್ರು, ವಿನಯ್ ಬಂದಿದ್ದ. ಮತ್ತು ಅವ್ರಿಗೂ ಅಷ್ಟೇ ಜಾಸ್ತಿ ಪ್ರಾಣ ಬೆದರಿಕೆ ಆಗ್ತಾಯಿದ್ರೆ.
ರಾಜ್ಕುಮಾರ್.
ರಾಜ್ಕುಮಾರು ಬಂದಿದ್ರು, ಅವ್ರಿಗೂ ಅಷ್ಟೇ ಜಾಸ್ತಿ ಪ್ರಾಣ ಬೆದರಿಕೆ ಆಗ್ತಾಯಿದೆ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಕ್ಕ, ನಮ್ಮ ಗಂಡ ಅವ್ರ ಅಕ್ಕ ಭಾವಾಗ ಸಹ ಜಾಸ್ತಿ ಜಾಸ್ತಿ ಫೋನ್ ಟಾರ್ಚರ್, ಫೋನ್ಗಳಲ್ಲಿ ಎಲ್ಲ ಟಾರ್ಚರ್ ಕೊಟ್ಟು ವಾಯ್ಸ್ ಮೆಸೇಜ್ಗಳು, ಫೋನ್ ಬ್ಲಾಕ್ ಮಾಡಿದ್ರು ಸಹ ಮತ್ತೆ ಮತ್ತೆ ಎಲ್ಲ ಬೇರೆ ಫೋನ್ಗಳಲ್ಲಿ ಮಾಡೋದು, ಅಲ್ಲಿ ಕರ್ಕೊಂಬಾ ಇಲ್ಲಿ ಕರ್ಕೊಂಬಾ ಅಂತೆಲ್ಲ ಇದು ಮಾಡೋದು, ಅಲ್ಲಿ ಕಿಡ್ನಾಪ್ ಮಾಡೋದು, ಆ ಥರ ಎಲ್ಲ ನಮ್ಮ ಮಾವನ ರೀಸೆಂಟಾಗಿ ಸಾಯಂಕಾಲ ಬಂದು ಕರ್ಕೊಂಡೋಗಿ ಕಿಡ್ನಾಪ್ ಮಾಡ್ಕೊಂಬಂದರು. ಮತ್ತು ನಾವು ಸ್ಟೇಷನಿಗೆ ಬಂದು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಇವಾಗ ಹೋಗ್ತಾಯಿದ್ದೀವಿ. ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರೇ ನಮಗೆ ಇದು. ರಿಜಿಸ್ಟ್ರ್ ಮ್ಯಾರೇಜ್ಗಂತ ಅಪ್ಲೈ ಮಾಡಿದ್ದೀವಿ. ಆದರೆ ಇವತ್ತೇ ಸ್ಟೇಷನಿಗೆ ಬಂದು ನಾವು ಸ್ಟೇಷನ್ ಮುಂದೆಗಡೆನೇ ಹೂವಾರ ಬದಲಾಯಿಸ್ಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಾಳೆ ನಾವು ಕಾನೂನು ಪ್ರಕಾರ ನಾಳೆ ರಿಜಿಸ್ಟ್ರ್ ಮ್ಯಾರೇಜ್ ಮಾಡ್ಕೊತೀವಿ. ಏನಾದರೂ ನಮ್ಗೆ ಏನಾದರೂ ತೊಂದರೆ ಆದ್ರೂ ಅಷ್ಟೇ ಅವರೇ ನಮಗೆ ಕಾರಣ. ಇವರು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇವ್ರ ಹೆಸರು ಹರೀಶು, ಶ್ರೀನಿವಾಸು, ರಾಜ್ಕುಮಾರು ಮತ್ತು ಅಷ್ಟು ಜನ ಮುನಿಯಪ್ಪ. ಇವರಿಂದನೇ ಜಾಸ್ತಿ ಪ್ರಾಣ ಬೆದರಿಕೆ. ನಮ್ಮಪ್ಪ ನಮ್ಮಮ್ಮ ಸಹ ಅಷ್ಟು ಟಾರ್ಚರ್ ಕೊಡಲಿಲ್ಲ, ಇವರಷ್ಟು ನಾಲ್ಕು ಇಬ್ಬ ಮೂವರು ಮಾವಂದಿರು, ಒಬ್ಬರು ತಾತ, ಚಿಕ್ಕ ತಾತ ಅಂತ.
ಮಾವಂದರು.
ಫಸ್ಟು ನಾರ್ಮಾಕನಪಲ್ಲಿ ರಾಜು, ಅವನಿಗೂ ನನ್ನ ಸಂಬಂಧನೇ ಇಲ್ಲ.
ನಾರ್ಮಲ್
ಅವ್ನು ಎಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಕಾಲೇಜ್ ಟೈಮಲ್ಲಿ ಎಲ್ಲ, ಎಷ್ಟೆಷ್ಟು ಟಾರ್ಚರ್ಗಳು. ಹಾಸ್ಟೆಲಲ್ಲಿದ್ದರೆ ಹಾಸ್ಟೆಲ್ ಹತ್ರ ಇದ್ದೀನಿ ಬಾ, ಹಂಗೆ ಹಿಂಗೆ. ಇವಾಗ ಏನು ಹೇಳ್ತಾನಂದರೆ, ಅವ್ನು ಬಿಡಿಸ್ಬಿಡೋಣ, ಅವ್ನು ಬಿಡಿಸ್ಬಿಟ್ಟು ಒಂದು ವರ್ಷನೇ ಆಗಲಿ, ಅವ್ನು ಮತ್ತೆ ನಾನೇ ಅವಳನ್ನ ಮದುವೆ ಮಾಡ್ಕೊತೀನಿ, ಈ ಥರ ಎಲ್ಲ ಟಾರ್ಚರ್ ಬೆದರಿಕೆ ಆಗ್ತಾಯಿದೆ, ಈ ಥರ ಎಲ್ಲ ಬೆದರಿಕೆ ಆಗಿ
ಅಂತ ಬೆದರಿಕೆ ಹಾಕ್ತಾ ಇದ್ದಾನೆ. ಅವನು ಬಿಟ್ಟು, ಅವನು ಒಂದು ವರ್ಷಕ್ಕೆ ಬಿಟ್ಟರೂ ಸಹ ನಾನು ಅವಳನ್ನೇ ಮದುವೆ ಆಗ್ತೀನಿ, ಅವನ ಹತ್ರ ಏನಾದರೂ ಬಾಧೆ ಬಿಟ್ಟು ಅವಳು ಬಿಡ್ಸ್ಕೊಂಬನ್ನಿ ಅಂತ ಎಲ್ಲರಿಗೂ ಬೆದರಿಕೆ ಹಾಕೋದು, ಫೋನುಗಳು ಮಾಡೋದು, ಜಾಸ್ತಿ ಟಾರ್ಚರ್ ಕೊಡ್ತಾ ಇದ್ದಾನೆ ರಾಜ್ಕುಮಾರ್, ನಾರ್ಮಂಗಪಲ್ಲಿ ರಾಜ್ಕುಮಾರ್ ಅಂತ.
ಬಿಡ್ಸ್ಕೊಂಬಂದು ನಾರ್ಮಾಕನಪಲ್ಲಿ ರಾಜ್ ಅವರು
ಅವ್ನು ನನಗೇನು ಸಂಬಂಧನೇ ಇಲ್ಲ ಅನ್ನ ನಮ್ದು ಅಷ್ಟೇ.
ಏನೋ ಸುಮ್ಮನೆ ಹಿಂಗೆ ರಿಲೇಷನ್ನು, ದೂರ ಸಂಬಂಧ, ಹತ್ರ ಸಂಬಂಧನೂ ಅಲ್ಲ, ದೂರ ಸಂಬಂಧನೇ.
ಕುರುಬ್ರು ಅವರು, ಕುರುಬ್ರು ನಾವು ಕುರುಬ್ರು ಅಷ್ಟೇ. ದೂರ ಸಂಬಂಧ, ಅವ್ರೇನು ಹತ್ರ ಸಂಬಂಧನಲ್ಲೇನಿಲ್ಲ.
ಅವನು ನಮ್ಮ ಎರಡನೇ
ಎಲ್ಲ ಅವ್ರ ಜೊತೆ ಸೇರ್ಕೊಂಡು ಹಿಂಗೆಲ್ಲ ಮಾಡ್ತಾನೆ. ಮೇಯ್ನು A1 ಅಂದರೆ ನಮ್ಮದ್ರಲ್ಲಿ ಜಾಸ್ತಿ ಮಾಡ್ತಿರೋದು ಅವನೇ.
ನಮಗೆ ಏನಂದರೆ ಅವನಿಂದನೇ ಜಾಸ್ತಿ. ಇವಾಗ ನಮ್ಮ ಎರಡನೇ ಮಾವ ಇದ್ದಾರೆ, ಅವ್ರ ಜೊತೆಗೆ ಹಾಕ್ಕೊಂಡ್ಬಿಟ್ಟು ರಾಜ್ಕುಮಾರು ಇಬ್ಬರು ಈ ಥರ ಮಾಡ್ತಾರೆ. ನಮ್ಗೆ ಜಾಸ್ತಿ ಬಾಧೆ ಇದೆ, ಬದುಕೋಕೆ ಸಹ ಆಗ್ತಾ ಇಲ್ಲ. 13 ದಿವಸ ಮದುವೆ ಆಗಿ ಇವತ್ತಿಗೆ ಆಚೆಗೆ ಬಂದಿಲ್ಲ ನಾವು.
13 ದಿನ ಆಗಿದೆ ಮದುವೆ ಆಗಿ, ಆಚೆಗೆ ಬಂದಿಲ್ಲ ಇಷ್ಟೊತ್ತಿಗೆ ನಾವು.
ಮನೆಯಿಂದ ಬಾಗಿಲು, ಬಾಗಿಲಿಂದ ಮನೆ ಅಷ್ಟೇ. ಏನಕ್ಕಾದ್ರೂ ಹೋಗ್ಬೇಕಂದ್ರೂ ಕೂಡ, ಪರ್ಸ್ನಲ್ಗೆ ಅಂತ ಹೋಗ್ಬೇಕಂದ್ರೂ ಕೂಡ ಆಗ ಹೋಗೋಕ್ಕಾಗ್ತಾ ಇಲ್ಲ, ಅಷ್ಟು ಟಾರ್ಚರ್ ಇದೆ.
ಅಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ.
ಏನಾದರೂ ನಾಳೆ ಒಂದಿನ ಈ ಥರ ಏನಾದರೂ ಆದರೆ ಅವರೇ ಕಾರಣ, ನಮ್ಗೆ ಇನ್ಯಾರೂ ಕಾರಣ ಅಲ್ಲ.
ನಮ್ಮ ಬದುಕೋಕೆ ದಾರಿ ಮಾಡಿಕೊಡಿ ಸರ್.
ನಮ್ಮ ಅತ್ತೆ ನಮ್ಮ ಮಾವ ಆಗಲಿ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಭಾವ ಆಗಲಿ, ನಮ್ಮ ಜೊತೆ ಬಂದಿದ್ದು ನಮ್ಮ ನವೀನ್ ಅಣ್ಣ ಮತ್ತು ನಾಗೇಂದ್ರ ಮಾವ ಮತ್ತು ವಿನಯ್ ಅಣ್ಣ ಮತ್ತು ಇನ್ನೊಬ್ರು ರಾಜು ಅಣ್ಣ ಅಂತ ಬಂದಿದ್ರು, ಅವ್ರಿಗೂ ಅಷ್ಟೇ ಎಷ್ಟೆಷ್ಟು ಬೆದರಿಕೆಗಳಾಗ್ತದೆ. ನಮ್ಮ ನವೀನ್ ಅಣ್ಣಗಾದ್ರೆ ಇವತ್ತು ಸಾಯಂಕಾಲ ಸಹ ಏಟು ತಿಂದ್ಬಿಟ್ಟು ಬಂದಿದ್ದಾನೆ ಅವ್ರ ಹತ್ರನೇ. ಆದರೂ ಆ ಅಣ್ಣ ಸೈಲೆಂಟಾಗಿದ್ದಾನೆ. ಅಷ್ಟೆಲ್ಲ ಮಾಡ್ಕೊಂಡು ನಾವು ಸುಮ್ಮನೆ ಇರೋಕ್ಕಂತೂ ಆಗಲ್ಲ. ನಾಳೆ ಏನಾದರೂ ಆದರೆ ಅವರೇ ನಮ್ಗೆ ಕಾರಣ ಅಷ್ಟೇ.
ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ರಕ್ಷಿತಾ ಮತ್ತು ಯಶವಂತನನ್ನು ಠಾಣೆಗೆ ಕರೆಸಿ ವಿಚಾರಣೆ ನಡೆಸಿದ ಬಳಿಕ ಸೋದರ ಮಾವಂದಿರು ಈ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡದಂತೆ ಎಚ್ಚರಿಕೆ ನೀಡಿ ಪ್ರೇಮಿಗಳಿಬ್ಬರು ಠಾಣೆ ಮುಂಭಾಗದಲ್ಲಿ ಹೂವಿನ ಹಾರ ಬದಲಿಸಿಕೊಂಡು ಸಿಹಿ ತಿನ್ನಿಸುವ ಮೂಲಕ ಪ್ರೇಮ ವಿವಾಹ ಸುಖಾಂತ್ಯವಾಗಿದೆ. ಯಶವಂತ್ ತಂದೆಗೆ ಬೆದರಿಕೆ ಮತ್ತು ಅಪಹರಣ ಮಾಡಿದವರ ವಿರುದ್ಧ ನಗರ ಠಾಣೆಗೆ ಲಿಖಿತ ದೂರು ಸಲ್ಲಿಸಲು ನಿರ್ಧರಿಸಲಾಗಿದೆ.